ಎಲ್ರಿಗೂ ನಮಸ್ಕಾರ. ಕನ್ನಡ pharmacology ತರಗತಿಗಳನ್ನು ಮತ್ತೆ ಮುಂದುವರಿಸ್ತಾ ಇದ್ದೇನೆ. ಈ ಒಂದು ತರಗತಿನಲ್ಲಿ ನಾವು ಚರ್ಚೆ ಮಾಡಬೇಕಾಗಿರುವಂತಹ ಒಂದು ವಿಷಯ ಅಂತಂದರೆ, ಔಷಧ ಹೀರುವಿಕೆಯನ್ನು ಔಷಧದ ಯಾವ ಯಾವ ಗುಣಗಳು ನಿಯಂತ್ರಣ ಮಾಡ್ತವೆ ಅಂತಂದರೆ, ಒಂದು ಔಷಧ ನಮ್ಮ ದೇಹಕ್ಕೆ ಎಷ್ಟು ಸುಲಭವಾಗಿ ಸೇರ್ಕೋಬೇಕು ಅಥವಾ ಎಷ್ಟು ಕಷ್ಟಪಟ್ಟು ಸೇರ್ಕೋಬೇಕು, ಅದನ್ನು ಔಷಧದ ಗುಣಗಳೇ ಅದನ್ನು ಡಿಸೈಡ್ ಮಾಡ್ತವೆ. ನಿಮಗೆ ಆಶ್ಚರ್ಯ ಆಗಿರಬೇಕು, ಏನಂತಂದರೆ ಎಲ್ಲ ಔಷಧಗಳು ಒಂದೇ ಥರ ಗುಣಗಳನ್ನು ಹೊಂದಿರುವುದಿಲ್ಲ. ಒಂದು ಚಿಕ್ಕ ಒಂದು ಮಾಲಿಕ್ಯೂಲ್ ಆಗ್ಬೋದು, ಇನ್ನೊಂದು ದೊಡ್ಡ ಮಾಲಿಕ್ಯೂಲ್ ಆಗ್ಬೋದು, ಸರಿನಾ? ಸೊ ಅಂದರೆ ಆ ಒಂದು ಔಷಧ ತುಂಬ ಚಿಕ್ಕದಾಗಿದ್ದರೆ, ಭಾಳಷ್ಟು ಸಣ್ಣ ಮಾಲಿಕ್ಯೂಲ್ ಅಂದರೆ ಯೂಶಲಿ ಏನಾಗುತ್ತೆ ನಿಮಗೆ, ಈ ರಾಸಾಯನಿಕದಿಂದ ಮಾಡಿದಂತಹ ಔಷಧಗಳು ಭಾಳ ಸಣ್ಣ ಮಾಲಿಕ್ಯೂಲ್, ಸ್ಮಾಲ್ ಮಾಲಿಕ್ಯೂಲ್ಸ್ ಅಂತ ಹೇಳ್ತೀವಿ. ಭಾಳ ಚಿಕ್ಕ ಚಿಕ್ಕ ಮಾಲಿಕ್ಯೂಲ್ಗಳಿರ್ತವೆ, ಅಂದರೆ ಅವುಗಳ ಮಾಲಿಕ್ಯುಲರ್ ವೆಯ್ಟು ಭಾಳ ಚಿಕ್ಕದಾಗಿರುತ್ತೆ. ಆದರೆ ಬಯಲಾಜಿಕಲ್ಸ್ ಅಂತ ಹೇಳ್ತೀವಿ. ಬಯಲಾಜಿಕಲ್ಸ್ ಅಂದ್ರೇನು? ಈ ಬಯೋಟೆಕ್ನಾಲಜಿಯನ್ನು ಬಳಸಿ ಮಾಡಿದಂಥವು ಇರ್ಬೋದು, ಅಥವಾ ಈ ಒಂದು ಪ್ರಾಣಿಗಳಿಂದ ಅಥವಾ ಬೇರೆ ಬೇರೆ ಸೆಲ್ಗಳಿಂದ, ಅಂದರೆ ಜೀವಕೋಶಗಳಿಂದ ಇವನ್ನ ಬಳಸಿ ನಾವು ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಿ. ಅಂತಹ ಔಷಧಗಳಿಗೆ ನಾವು ಬಯಲಾಜಿಕಲ್ಸ್ ಅಂತ ಹೇಳ್ತೀವಿ. ಅವು ಜನರಲಿ ಪ್ರೋಟೀನ್ಸ್ ಇರ್ಬೋದು, ಅಥವಾ ಎನ್ಸೈಮ್ಸ್ ಇರ್ತವೆ, ಅಥವಾ ಇನ್ನೂ ಏನೋ ಒಂದು ಬೇರೆ, ಅಂದರೆ ಅವು ದೊಡ್ಡ ಮಾಲಿಕ್ಯೂಲ್ ಅಂದರೆ ಪೆಪ್ಟೈಡ್ಸ್ ಇರ್ತವೆ, ಅಥವಾ ಫ್ಯಾಟ್ ಮಾಲಿಕ್ಯೂಲ್ಸ್ ದೊಡ್ಡ ದೊಡ್ಡದಿರ್ತದೆ. ಸೊ ಇಂಥವೆಲ್ಲವೂ ಏನಾಗುತ್ತೆ, ಅವು ಜಾಸ್ತಿ ಗಾತ್ರದಲ್ಲಿ ದೊಡ್ಡದಿರ್ತವೆ. ಹಾಗಾಗಿ ನೀವೇನಾದ್ರೂ ಔಷಧವನ್ನು ನಾವು ದೇಹದೊಳಕ್ಕೆ ತೂರಿಸೋದಕ್ಕೋಸ್ಕರ ನಾವು ಸುಲಭವಾಗಿ ಮಾಡ್ಕೋಬೇಕು ಅಂದರೆ ಹೀರ್ಕೊಳ್ಳೋಕ್ಕೆ, ದೇಹ ಔಷಧವನ್ನು ರಕ್ತದೊಳಕ್ಕೆ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗಬೇಕು ಅಂದರೆ ಆ ಒಂದು ಔಷಧಗಳು ಚಿಕ್ಕದಾಗಿರಬೇಕು, ಅಂದರೆ ಸ್ಮಾಲ್ ಮಾಲಿಕ್ಯೂಲ್ಸ್ ಆಗಿರಬೇಕು, ಸರಿನಾ? ಆಗ ಬೇಗ ಬೇಗ ಅವು ದೇಹವನ್ನು ಸೇರ್ತವೆ. ಆದರೆ ಅಕಸ್ಮಾತ್ ಅವೇನಾದರೂ ದೊಡ್ಡ ದೊಡ್ಡದಾಗಿದ್ದರೆ, ಸರಿನಾ, ಆಗ ಅವು ದೇಹವನ್ನು ಸೇರಲಿಕ್ಕೆ ಕಷ್ಟ ಆಗುತ್ತೆ. ಅದೇ ರೀತಿ ಇವಾಗ ನಾವು ಈ ಔಷಧವನ್ನು ನಾವು ಈಗ ಒಂದು ಟ್ಯಾಬ್ಲೆಟ್ ಆಗಿ ಕೊಡ್ತೀವೋ, ಅಥವಾ ಸಿರಪ್ ಆಗಿ ಕೊಡ್ತೀವೋ, ಅಥವಾ ಒಂದು ಏನು ಕುಡಿಯುವಂತಹ ಒಂದು ಏನು ಹೇಳ್ತೀವಿ, ಸೊಲ್ಯೂಷನ್ ಅಂತ ಹೇಳ್ತೀವಿ, ಅಥವಾ ಒಂದು ನೀವು ಅದಕ್ಕೆ ಮತ್ತೆ ಆ ಪದ ಪದವನ್ನು ಬಳಸ್ತೇನೆ. ಅಂದರೆ ಒಂದು ಸೊಲ್ಯೂಷನ್ ಆಗಿನೋ ಅಥವಾ ಒಂದು ಏನು ದ್ರವ್ಯವಾಗಿನೋ ಕೊಟ್ಟರೆ ಅದೇನಾಗುತ್ತೆ, ಆವಾಗ ಬೇಗ ನಮ್ಮ ದೇಹಕ್ಕೆ ಸೇರಿಕೊಳ್ಳುತ್ತೆ. ಆದರೆ ಟ್ಯಾಬ್ಲೆಟ್ಟು ಕೊಟ್ಟಾಗ ಏನಾಗುತ್ತೆ, ಅದು ನಮ್ಮ ಜಠರಕ್ಕೆ ಹೋಗಬೇಕು. ಜಠರಕ್ಕೆ ಹೋಗಿ ಅಲ್ಲಿ ಅದು ಡಿಸಿಂಟಿಗ್ರೇಟ್ ಆಗಬೇಕು. ಅಂದರೆ ಅದು ಛಿದ್ರ ಛಿದ್ರವಾಗಿ ಅದು ಛಿದ್ರ ಛಿದ್ರ ಆಗಬೇಕು. ಅದು ನೀ ಅಲ್ಲಿರುವಂತಹ ಕೆಮಿಕಲ್ಸ್ ಏನಿರ್ತವೆ ಅದ್ರ ಜೊತೆಗೆ ಬೆರೀಬೇಕು, ಅಥವಾ ಬೇರೆ ಇನ್ನೊಂದು ಯಾವುದೋ ಒಂದು ಅದರ ಇಂಟಿಗ್ರಿಟಿನ ಮೇಂಟೈನ್ ಮಾಡಬೇಕು. ಆಮೇಲೆ ಅದು ದೇಹವನ್ನು ಸೇರುತ್ತೆ. ಅಂತಂದರೆ ನಾವೇನು ಹೇಳ್ತಾ ಇದ್ದೀವಿ, ಈಗ ಒಂದು ಸೊಲ್ಯೂಷನ್ ಅಥವಾ ಒಂದು ದ್ರವವಾಗಿ ಏನಾದರೂ ನಾವು ಕೊಟ್ಟರೆ, ದ್ರವ ರೂಪದಲ್ಲಿ ನಾವು ಕೊಟ್ಟರೆ, ಅಂದರೆ ಸ ಸಿರಪ್ ಆಗ್ಬೋದು ಅಥವಾ ಒಂದು ದ್ರವ್ಯವಾಗಿ ನಾವು ಕೊಟ್ಟಾಗ ಅದು ಈ ಪ ಸುಲಭವಾಗಿ ನಮ್ಮ ದೇಹವನ್ನು ಸೇರಿಕೊಳ್ಳುವಂತಹ ಒಂದು ಅವಕಾಶ ಇರುತ್ತೆ. ಅದೇ ಆದಮೇಲೆ ನಿಮಗೆ ಲಿಪಿಡ್ ಸಾಲ್ಯುಬಲ್ ಅಂದರೆ ಅದೇನಾದರೂ ಅಕಸ್ಮಾತು ನಿಮಗೆ ಈ ಔಷ ಔಷಧ ಏನಾದ್ರೂ ಈ ಔಷಧ ಏನಾದ್ರೂ ಈ ಫ್ಯಾಟ್ ಮಾಲಿಕ್ಯೂಲ್ಸ್, ಸರಿನಾ? ಅಲ್ಲೇ ಫ್ಯಾಟ್ ಮಾಲಿಕ್ಯೂಲ್ಸ್ ಅಂದರೆ ಎಣ್ಣೆಯ ಪದಾರ್ಥದಲ್ಲಿ ಸುಲಭವಾಗಿ ಫ್ಯಾಟ್ ಮಾಲಿಕ್ಯೂಲ್ಸಲ್ಲಿ ಸುಲಭವಾಗಿ ಕರಗುವಂಥದ್ದಾಗಿದ್ದರೆ ಅದು ಬೇಗ ನಮ್ಮ ದೇಹವನ್ನು ಸೇರಿಕೊಳ್ಳುವಂತಹ ಒಂದು ಗುಣವನ್ನು ಹೊಂದ್ಕೊಳ್ಳುತ್ತೆ. ಯಾಕೆ ಅಂತಂದರೆ ನಮ್ಮ ಒಂದು ಜೀವಕೋಶದಲ್ಲಿರುವಂತಹ ಹೊರಪದರದಲ್ಲಿ ಕೂಡ ಫ್ಯಾಟ್ ಮಾಲಿಕ್ಯೂಲ್ಸ್ ಇರ್ತವೆ. ಮತ್ತು ನಾವು ಕೊಡುವಂತಹ ಔಷಧವನ್ನು ಬೇಗ ಫ್ಯಾಟ್ ಮಾಲಿಕ್ಯೂಲ್ಸಲ್ಲಿ ಅದು ಏನು ಹೊಂದಾಣಿಕೆ ಆಗುವಂಥದ್ದಿದ್ದರೆ, ಅದರೊಳಗೆ ಸೇರಿಕೊಳ್ಳುವಂಥದ್ದಿದ್ದರೆ, ಡಿಸಾಲ್ವ್ ಆಗುವಂಥದ್ದು ಅಂತ ಹೇಳ್ತೀವಿ. ಸೊ ಆ ಥರ ಏನಾದರೂ ಇದ್ದರೆ ಅದು ಬೇಗ ಆ ಒಂದು ಜೀವಕೋಶದೊಳಗೆ ಪ್ರವೇಶ ಪಡ್ಕೊಳ್ಳೋಕ್ಕೆ ಸುಲಭವಾಗುತ್ತೆ. ಆಗ ನಮ್ಮ ದೇಹವನ್ನು ಹೀರ್ಕೊಳ್ಳೋದಕ್ಕೆ, ನಮ್ಮ ದೇಹಕ್ಕೆ ಸೇರಿಕೊಳ್ಳೋದಕ್ಕೆ ಭಾಳ ಸುಲಭ ಆಗುತ್ತೆ. ಅದೇ ಏನಾದರೂ ವಾಟರ್ ಸಾಲ್ಯುಬಲ್ ಅಂದರೆ ನೀರಿನಲ್ಲಿ ಕರಗುವಂತಹ ಔಷಧಗಳಿದ್ದರೆ ಅವು ಅಯನೈಸ್ ಆಗ್ತವೆ. ಅಂದರೆ ಅವಕ್ಕೆ ಎಲೆಕ್ಟ್ರಿಕಲ್ ಆ್ಯಕ್ಟಿವಿಟಿ ಬರುತ್ತೆ. ಅಯನೈಸ್ ಆದರೆ ಆಗ ಅವು ಅಷ್ಟು ಸುಲಭವಾಗಿ ನಮ್ಮ ದೇಹವನ್ನು ಸೇರಲಿಕ್ಕೆ ಕಷ್ಟ ಆಗುತ್ತೆ. ಓಕೆನಾ? ಸೊ ಅಂದರೆ ವಾಟರ್ ಸಾಲ್ಯುಬಲ್ಲು ಬೇಗ ಅಬ್ಸರ್ವ್ ಆಗಲ್ಲ, ಮತ್ತು ಲಿಪಿಡ್ ಸಾಲ್ಯುಬಲ್ಲು ಬೇಗ ಅಬ್ಸರ್ವ್ ಆಗುತ್ತೆ. ಸೊ ಇದು ನೀವು ನೆನಪಿಟ್ಕೊಳ್ಳುವಂತಹ ಒಂದು ಬಹಳ ಉತ್ತಮವಾದಂತಹ ಒಂದು ಸಂಗತಿಯಾಗಿರುತ್ತೆ. ಹಾಗಾಗಿ ನೀವು ವಾಟರ್ ಸಾಲ್ಯುಬಲ್ ಇದ್ದರೆ ಅದು ಅಯನೈಸ್ ಆಗುತ್ತೆ, ಆದರೆ ಅದು ಬೇಗ ಅಂದರೆ ಇವಾಗ ರಿವರ್ಸ್ ಆಗಿ ಹೇಳ್ಬೇಕಂದ್ರೆ ಯಾವುದೇ ಒಂದು ಔಷಧ ಅಯನೈಸ್ ಆಗಿದ್ದರೆ ಅದು ಬೇಗ ಅಬ್ಸರ್ವ್ ಆಗೋದಿಲ್ಲ. ಆದರೆ.
ಅದೇನಾದರೂ ನಾನ್ ಪೋಲಾರ್ ಅಂದರೆ, ಪೋಲಾರ್ ಅಂದರೆ ಅಯನೈಸ್ ಆಗಿರೋದು ಅಂತ, ನಾನ್ ಪೋಲಾರ್ ಅಂದರೆ ಅಯನೈಸ್ ಆಗದೆ ಇರುವಂಥದ್ದು ಅಂತ, ಸರಿನಾ? ಸೊ ಅಯಾನುಗಳಾಗಿ ಅದು ಪರಿವರ್ತನೆ ಆಗಲಿಲ್ಲ ಅಂತಂದರೆ ಆವಾಗ ಅದು ಬೇಗ ಅಬ್ಸರ್ವ್ ಆಗುತ್ತೆ, ಅಂದರೆ ದೇಹವನ್ನು ಸೇರಿಕೊಳ್ಳುತ್ತೆ. ಆದರೆ ಅಯಾನಾಗಿ ಅದು ಪರಿವರ್ತನೆ ಹೊಂದರು ಹೊಂದಿತ್ತು ಅಥವಾ ಎನ್ ಎ ಸಿ ಎಲ್ ಅಂತಿದ್ದು N A plus C L minus ಆ ಥರ ಏನಾದರೂ ಆದರೆ ಆವಾಗ ಅದೇನಾಗುತ್ತೆ, ಅದು ಬೇಗ ಬೇಗ ಅಬ್ಸರ್ವ್ ಆಗೋದಿಲ್ಲ, ಓಕೆನಾ? ಸೊ ಪಾರ್ಟಿಕಲ್ ಸೈಜ್ ಹೇಳಿದೆ ನಿಮಗೆ. ಆಮೇಲೆ ಡಿಸ್ಇಂಟಿಗ್ರೇಷನ್ ಟೈಮು ಅದೂ ಅಷ್ಟೇ ನೋಡಿ, ನೀವು ಚೆನ್ನಾಗಿ ಏನಾದರೂ ಒಂದು ಟ್ಯಾಬ್ಲೆಟ್ ಕೊಟ್ಟಿರ್ತೀರಿ, ಅದು ಸರಿಯಾಗಿ ಪ್ರೆಸ್ ಮಾಡಿ ಅದು ಛಿದ್ರ ಛಿದ್ರ ಆಗೋದಕ್ಕೆ ಭಾಳಷ್ಟು ಟೈಮ್ ತೊಗೊಂಡ್ರೆ ಆವಾಗ ಅದು ಬೇಗ ನಮ್ಮ ದೇಹವನ್ನು, ಔಷಧ ಬೇಗ ನಮ್ಮ ದೇಹವನ್ನು ಸೇರಿಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಮೊದಲು ಆ ಟ್ಯಾಬ್ಲೆಟ್ ಅನ್ನೋದು ಮೊದಲು ಒಡೆದೋಗಬೇಕು, ಒಡೆದೋಗಿ ಛಿದ್ರ ಛಿದ್ರ ಆಗಬೇಕು, ಛಿದ್ರ ಛಿದ್ರ ಆಗಿದ್ದು ಅಣು ಅಣುವಾಗಿ ಪರಿವರ್ತನೆ ಆಗಬೇಕು. ಅಣು ಅಣುವಾದಂತಹ ಒಂದು ಪರ್ತ ಪರಿವರ್ತನೆ ಆದಂತಹ ಒಂದು ಪದಾರ್ಥ ಅದು ಈಗ ಫ ಯಾವುದಾದ್ರು ಒಂದು ಜೀವಕೋಶದ ಭಾಗಕ್ಕೆ ಅಂಟ್ಕೋಬೇಕು. ಅಂಟ್ಕೊಂಡಾದಮೇಲೆ ಅದರೊಳಗೆ ನುಸುಳಬೇಕು, ಅದರೊಳಗೆ ಸೇರ್ಕೋಬೇಕು, ಅದರೊಳಗೆ ಡಿಸಾಲ್ವ್ ಆಗಬೇಕು. ಸೊ ಈ ರೀತಿ ಅವು ಒಂದಕ್ಕೊಂದು ಸೇರಿಕೊಂಡು ನಮ್ಮ ದೇಹ ಸ ಈ ಒಂದು ಏನಿದೆ ಜೀವಕೋಶದ ಒಳಗೆ ತನ್ನ ದಾರಿಯನ್ನು ಹುಡುಕೊಂಡು ಹೋಗ್ಬೇಕಾಗತ್ತೆ. ಸೊ ಈ ಒಂದು ಸಂದರ್ಭ ಬರಲಿಲ್ಲ ಅಂತಂದರೆ ಅದು ನಮ್ಮ ದೇಹಕ್ಕೆ ಔಷಧವಾಗಿ ಸೇರಲಿಕ್ಕೆ ಸಾಧ್ಯನೇ ಇಲ್ಲ, ಸರಿನಾ? ಅಂದರೆ ನಾವು ನಾನು ಹೇಳೋದೇನು, ಲಿಕ್ವಿಡ್ ಅಂದರೆ ದ್ರವ ರೂಪದಲ್ಲಿ ಕೊಡುವಂತಹ ಔಷಧಗಳು ಬೇಗ ನಮ್ಮ ದೇಹವನ್ನು ಸೇರ್ತವೆ. ಆಮೇಲೆ ನಾವು ಎಲ್ಲಿ ಯಾವ ಜಾಗದಲ್ಲಿ ಔಷಧವನ್ನು ಕೊಡ್ತೀವಿ, ಯಾವ ಮೂಲಕ ಜಾಗದ ಮೂಲಕ ನಾವು ಔಷಧ, ಯಾವ ರೂಟಲ್ಲಿ ಅಂದರೆ ಹೇಳ್ತೀವಲ್ಲ, ಯಾವ ಮಾರ್ಗವಾಗಿ ನಾವು ಔಷಧವನ್ನು ನಮ್ಮ ದೇಹಕ್ಕೆ ಸೇರಿಸಬೇಕು ಅಂತ ಪ್ರಯತ್ನ ಮಾಡ್ತೀವಿ, ಅದರ ಮೇಲೂ ಕೂಡ ಅದು ಎಷ್ಟು ಬೇಗ ನಮ್ಮ ದೇಹವನ್ನು ಸೇರ್ಬೋದು ಅನ್ನೋದನ್ನು ನಾವು ನೋಡ್ಕೋಬೋದು. ಆಮೇಲೆ ಕೆಲವೊಂದು ಇವಾಗ ನಾವು ಯಾವುದೇ ಒಂದು ಔಷಧವನ್ನು ಮಾಡಬೇಕಾದ್ರೆ ಅದರಲ್ಲಿ ಇವಾಗ ಇವ ಒಂದು ಟ್ಯಾಬ್ಲೆಟ್ ಇದ್ದರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲನೂ ಡ ಔಷಧ ಇರಲ್ಲ. ಅದ್ರ ಜೊತೆಗೆ ಈಗ ಒಂದು ಸ್ಟಾರ್ಚ್ ಹಾಕ್ಬೋದು, ಅಥವಾ ಲ್ಯಾಕ್ಟೋಸ್ ಹಾಕ್ಬೋದು, ಕ್ಯಾಲ್ಶಿಯಮ್ ಹಾಕ್ಬೋದು, ಸಲ್ಫೇಟ್ ಹಾಕ್ಬೋದು. ಸೊ ಈ ರೀತಿ ಸರಿ ನಾವು ವಿಧ ವಿಧವಾದಂತಹ ಒಂದಿಷ್ಟು ಡೈಲ್ಯೂಯೆಂಟ್ಸ್ ಅಂತ ಹೇಳ್ತೀವಿ, ಅಥವಾ ಫಾರ್ಮುಲೇಷನ್ ಪ್ರಿಪ್ರೇಷನ್ ಏಜೆಂಟ್ಸ್ ಅಂತ ಹೇಳ್ತೀವಿ, ಅಥವಾ ಎಕ್ಸಿಪಿಯೆಂಟ್ಸ್ ಅಂತ ಹೇಳ್ತೀವಿ. ಸೊ ಇವನ್ನ ಹಾಕಬೇಕಾದ್ರೂ ಕೂಡ ನಾವು ಹುಷಾರಾಗಿರಬೇಕು. ಯಾಕೆಂದರೆ ಕೆಲವೊಂದು ಅಂಶಗಳೇನೆಂದರೆ ಕ್ಯಾಲ್ಶಿಯಮ್ ಅನ್ನೋದು ಬೇರೆ ಬೇರೆ ಕೆಮಿಕಲ್ಸ್ನ ಅಬ್ಸರ್ವ್ ಮಾಡೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ಕ್ಯಾಲ್ಶಿಯಮ್ ಏನಾದರೂ ಇತ್ತು ಅಂದರೆ ಕ್ಯಾಲ್ಶಿಯಮ್ಮು ಮತ್ತು ಆ ಔಷಧ ಎರಡೂ ಸೇರಿಕೊಂಡು ಒಂದು ಕೆಮಿಕಲ್ ಆಗಿ ಪರಿವರ್ತನೆ ಆಗ್ಬಿಡ್ತವೆ, ಅಲ್ಲಿ ಪ್ರೆಸಿಪಿಟೇಷನ್ ಆಗಿಬಿಡುತ್ತೆ. ಪ್ರೆಸಿಪಿಟೇಷನ್ ಅಂತಂದರೆ ಅವು ಜೊತೆಗೆ ಜೊತೆಗೆ ಒಂದಕ್ಕೊಂದು ಸೇರಿಕೊಂಡು ಅದು ಹರಳುಗಳಾಗಿ ಪರಿವರ್ತನೆ ಆಗಿ ಎಲ್ಲೂ ಹೋಗ್ದಂಗೆ ಔಷಧವನ್ನು ತಡೆಯುವಂತಹ ಒಂದು ಸಾಧ್ಯತೆ ಇರುತ್ತೆ. ಹೀಗಾಗಿ ನಾನು ಹೇಳೋದೇನೆಂದರೆ, ಇವಾಗ ಎಕ್ಸಿಪಿಯೆಂಟ್ಸನ್ನು ನೀವು ಹಾಕಬೇಕಾದ್ರೆ ಯಾರು ಮ್ಯಾನುಫ್ಯಾಕ್ಚರರ್ಸ್ ಏನು ಹಾಕಿರ್ತಾರೆ ಅದನ್ನು ಒಂದು ರೀತಿಯಲ್ಲಿ ಈ ಒಂದು ಔಷಧ ನಮ್ಮ ದೇಹವನ್ನು ಸೇರೋದನ್ನು ಕಂಟ್ರೋಲ್ ಮಾಡುತ್ತೆ, ಸರಿನಾ? ಸೊ ನಾವು ಬೇಕಂತಲೇ ಹಾಕಿದರೆ ಅದು ಒಂದು ಲೆಕ್ಕ, ಆದರೆ ನಾವು ಅದನ್ನು ನಮಗೆ ಗೊತ್ತಿಲ್ಲದೇ ಹಾಕಿದಾಗ ಅಥವಾ ಅಕಸ್ಮಾತು ನೀವು ಟ್ಯಾಬ್ಲೆಟ್ ತೊಗೋಬೇಕಾದ್ರೆ ನೀವು ನೀವೇನಾದರೂ ಹಾಲು ಕುಡಿದ್ರಿ ಅಥವಾ ಇನ್ನೊಂದು ಮತ್ತೊಂದು ಏನಾದರೂ ಇವಾಗ ಟೆಟ್ರಾಸೈಕ್ಲಿನ್ ತೊಗೋಬೇಕಾದ್ರೆ ನೀವು ಹಾಲು ಕುಡಿದ್ರೆ ಅವಾಗೇನಾಗುತ್ತೆ, ಟೆಟ್ರಾಸೈಕ್ಲಿನ್ ಮತ್ತು ಕ್ಯಾಲ್ಸಿಯಮ್ ಎರಡೂ ಜೊತೆ ಸೇರಿಕೊಂಡು ಪ್ರೆಸಿಪಿಟೇಷನ್ ಆಗಿ ಅವು ದೇಹವನ್ನು ಸೇರೋದನ್ನು ಬಿಡೋದಿಲ್ಲ. ಸೊ ಹೀಗಾಗಿ ಒಂದೊಂದು ವಿಧದಲ್ಲೂ ಒಂದೊಂದು ಸಮಸ್ಯೆಗಳಿರ್ತವೆ. ಸೊ ಹಾಗಾಗಿ ನಾವು ಎಚ್ಚರಿಕೆಯಿಂದ ಇಟ್ಕೊ ನೋಡ್ಕೋಬೇಕಾಗುತ್ತೆ ಇದನ್ನೆಲ್ಲ. ಅಂದರೆ ರೂಟ್ ಆಫ್ ಅಡ್ಮಿನಿಸ್ಟ್ರೇಷನು ಅಂದರೆ ಯಾವ ರೂಟಿನಲ್ಲಿ, ಯಾವ ಮಾರ್ಗದಲ್ಲಿ ನೀವು ಔಷಧವನ್ನು ದೇಹಕ್ಕೆ ಸೇರಿಸ್ತೀರಿ, ಆ ಒಂದು ಮಾರ್ಗ ಬಹಳ ಮುಖ್ಯ ಆಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಈಗ ನಾವು ಸಬ್ಲಿಂಗ್ಯುವಲ್ ಅಂತ ಹೇಳ್ತೀವಿ, ಅಂದರೆ ನಾಲಿಗೆ ಕೆಳಗೆ ಇಡುವಂತಹ ಒಂದು ಟ್ಯಾಬ್ಲೆಟ್ ಅಂತ. ಸೊ ಅಕಸ್ಮಾತ್ ನಾವು ಅಲ್ಲೇನಾದರೂ ಟ್ಯಾಬ್ಲೆಟ್ ಇಟ್ಟರೆ ಅವಾಗೇನಾಗುತ್ತೆ, ಅಲ್ಲಿರುವಂತಹ ಅಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ ಅಲ್ಲಿ ಭಾಳಷ್ಟು ರಕ್ತ ಪರಿಚಲನೆ ಜಾಸ್ತಿ ಇರುತ್ತೆ, ಸರಿನಾ? ಜಾಸ್ತಿ ರಕ್ತ ಹರಿದಾಡ್ತಾ ಇರುತ್ತೆ ಮತ್ತು ಜಾಸ್ತಿ ನಿಮಗೆ ರಕ್ತ ಇದು ಏನು ರಕ್ತನಾಳಗಳಿರ್ತವೆ. ಸೊ ಹಾಗಾಗಿ ಅವು ಬೇಗ ಬೇಗ ಔಷಧವನ್ನು ಹೊತ್ತೊಯ್ದು ಬೇರೆ ಬೇರೆ ದೇಹದ ಪಾ ಪಾರ್ಟ್ಗಳಿಗೆ ಕೊಡುವಂತಹ ಒಂದು ಕೆಲಸ ಮಾಡ್ತವೆ. ಹಾಗಾಗಿ route of administration very important. ಅದೇ ರೀತಿ ಇವಾಗ ಸಬ್ಲಿಂಗಲ್ ಆಯಿತು, ನೀವು ವೆಜೈನಲ್ ಅಂತ ಹೇಳ್ತೀವಿ ಅಥವಾ ರೆಕ್ಟಲ್ ಅಂತ ಹೇಳ್ತೀವಿ, ಅದು ಕೂಡ ಅದೇ ರೀತಿ ಅಲ್ಲಿನೂ ಕೂಡ ಜಾಸ್ತಿ ಬ್ಲಡ್ ವೆಸಲ್ಸ್ ಇರ್ತವೆ. ಹಾಗಾಗಿ ಅಲ್ಲಿ ಕೂಡ ಬೇಗ ಬೇಗ ಅಬ್ಸರ್ವ್ ಆಗುತ್ತೆ. ಅದೇ ರೀತಿ ಓರಲ್ ಕೊಟ್ಟೆ ಅಂದರೆ ಬಾಯೊಳಗೆ ಹಾಕಿ ಕೊಟ್ಟು ಜಠರಕ್ಕೆ ಹೋಯಿತು ಅಂದರೆ ಅಲ್ಲಿ ಆ್ಯಸಿಡ್ ಇರುತ್ತೆ, ಒಂದೊಂದು ಸರಿ ಎಲ್ಲ ಔಷಧಗಳು ಪೂರ್ತಿ ಒಡೆದಾಕ್ಬಿಡ್ತವೆ, ಅದು ಚೂರು ಚೂರಾಗಿ ಹೋಗ್ಬೋದು. ಅಥವಾ ಅಲ್ಲಿಂದ ಮುಂದಕ್ಕೆ ಹೋದ ಹೋದರೆ ಅದು ಏನಾಗುತ್ತೆ, ಅಬ್ಸಾರ್ಪ್ಷನ್ ಆಗಿರುವಂತಹ ಔಷಧ ಲಿವರ್ ಅಂತಂದರೆ ಯಕೃತ್ತಿಗೆ ಹೋಗಿ ಅಲ್ಲಿ.
ಆ ಔಷಧವನ್ನು ಚೂರು ಚೂರು ಮಾಡುವಂತಹ ಒಂದು ಪ್ರಕ್ರಿಯೆ ಇರ್ತದೆ. ಅದಕ್ಕೆ ಫಸ್ಟ್ ಪಾಸ್ ಮೆಟಬಾಲಿಸಮ್ ಅಂತ ಹೇಳ್ತೀವಿ. ಈ ರೀತಿ ಭಾಳಷ್ಟು ವಿಷಯಗಳಿರ್ತವೆ. ಇವೆಲ್ಲದರಿಂದನೂ ಔಷಧ ನಮ್ಮ ದೇಹಕ್ಕೆ ದಕ್ಕುತ್ತೋ ಇಲ್ವೋ ಅನ್ನೋದು ಡಿಸೈಡ್ ಆಗುತ್ತೆ. ಹಾಗೆಯೇ ಪಿ ಎಚ್ಚು ಮತ್ತು ಅಯನೈಸೇಷನ್ನು ನಾನು ನನ್ನ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ ಆಲ್ರೆಡಿ. ಈಗೇನಾಗುತ್ತೆ, ಪಿ ಎಚ್ಚು ಇವಾಗ ಅಸಿಡಿಕ್ ಡ್ರಗ್ಗು ಅಸಿಡಿಕ್ ಪಿ ಎಚ್ಚಲ್ಲಿದ್ದರೆ ಅದು ಅಯನೈಸೇಷನ್ ಆಗಲ್ಲ. ಓಕೆ, ಸೊ ಅಯನೈಸೇಷನ್ ಆಗಲ್ಲ. ಅಸಿಡಿಕ್ ಡ್ರಗ್ಗು ಅಸಿಕ್ ಅಸಿಡಿಕ್ ಪಿ ಎಚ್ಚಲ್ಲಿದ್ದರೆ ಆವಾಗ ಅಯನೈಸ್ ಆಗಲ್ಲ. ಅದೇ ನೀವು ಅಸಿಡಿಕ್ ಡ್ರಗ್ಗು ಈಗ ಅಲ್ಕಲೈನ್ ಪಿ ಎಚ್ ಅಥವಾ ಆಮ್ಲ ಔಷಧ ಪ್ರತ್ಯಾಮ್ಲ ಒಂದು ಎನ್ವಿರಾನ್ಮೆಂಟ್ ಒಳಗೆ ಸೇರ್ಕೊಂಡಾಗ ಅದು ಅಯನೈಸ್ ಆಗುತ್ತೆ. ಆಗ ಔಷಧದ ಅಬ್ಸಾರ್ಪ್ಷನ್ ಸರಿ ಹೋಗೋದಿಲ್ಲ, ಸರಿನಾ? ಆದರೆ ಅಸಿಡಿಕ್ ಡ್ರಗ್ಗು ಅಸಿಡಿಕ್ ಎನ್ವಿರಾನ್ಮೆಂಟಲ್ಲಿ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಅದೇ ಥರ ಅಸಿಡಿಕ್ ಡ್ರಗ್ಗು ಬೇಸಿಕ್ ಎನ್ವಿರಾನ್ಮೆಂಟಲ್ಲಿ ಸರಿಯಾಗಿ ಅಬ್ಸರ್ವ್ ಆಗೋದಿಲ್ಲ. ಅಂದರೆ ಆಪೋಸಿಟ್ ಇದ್ದಾಗ ಏನಾಗುತ್ತೆ, ಅಯನೈಸೇಷನ್ ಆಗುತ್ತೆ. ಅಯನೈಸೇಷನ್ ಆಗಿದ್ದಂತಹ ಔಷಧ ದೇಹಕ್ಕೆ ಚೆನ್ನಾಗಿ ಅಬ್ಸರ್ವ್ ಆಗೋದಿಲ್ಲ. ಓಕೆ, ಆಮೇಲೆ ನೀವು ಬರೀ ಹೊಟ್ಟೆನಲ್ಲಿ ಔಷಧ ತಗೋತೀರೋ ಅಥವಾ ಏನಾದರೂ ಊಟದ ಜೊತೆ ತಿಂದು ಮುನ್ ಏನಾದರೂ ಆ ಥರ ನೀವು ಔಷಧ ತೊಗೊಳ್ತೀರ. ನೀವು ಅಕಸ್ಮಾತು ಬರೀ ಹೊಟ್ಟೆಗೆ ಔಷಧ ತೊಗೊಂಡ್ರೆ ನಿಮಗೆ ಜಾಸ್ತಿ ಬೇಗ ಔಷಧ ದೇಹಕ್ಕೆ ಹೀರ್ಕೊಳ್ಳುವಂಥ ಒಂದು ಸಂದರ್ಭ ಇರುತ್ತೆ. ಆದರೆ ನೀವು ಅದನ್ನೇ ಏನಾದರೂ ತಿಂದು ಊಟ ಊಟದ ಜೊತೆಗೆ ಏನಾದರೂ ನೀವು ತಿಂದರೆ ಆವಾಗೇನಾಗುತ್ತೆ, ಔಷಧನ ಆವಾಗೇನಾಗುತ್ತೆ ಅದು ದೇಹಕ್ಕೆ ಬೇಗ ಹತ್ತೋದಿಲ್ಲ, ಅಂದರೆ ಹೀರ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದೇ ರೀತಿ ನಾವು ಔಷಧವನ್ನು ಒಂದೇ ಔಷಧ ಕೊಡ್ತೀವೋ ಅಥವಾ ಬೇರೆ ಬೇರೆ ಔಷಧಗಳನ್ನು ಜೊತೆಗೆ ನಾವು ತೊಗೋತೀವೋ ಅದರ ಮೇಲೆ ಕೂಡ ಈ ಔಷಧದ ಅಬ್ಸಾರ್ಪ್ಷನ್ನು ಡಿಪೆಂಡ್ ಆಗಿರುತ್ತೆ. ಅದನ್ನು ಸಹ ನಾವು ನೋಡ್ಕೋಬೇಕು. ಯಾಕಂದರೆ ನೀವು ಅಕಸ್ಮಾತ್ ಕ್ಯಾಲ್ಶಿಯಂ ಜೊತೆಗೆ ನಾನು ಅಂತ ಹೇಳಿದೆ ಆವಾಗಲೇ, ಟೆಟ್ರಾಸೈಕ್ಲಿನು ಕ್ಯಾಲ್ಶಿಯಂ ಜೊತೆ ಕೊಟ್ಟರೆ ಅಲ್ಲಿ ಕೆಲಸ ಕೆಡ್ತು ಅಂತಲೇ ಅರ್ಥ. ಅಂದರೆ ಕಾ ಇವಾಗ ನಾವು ಕ್ಯಾಲ್ಶಿಯಂ ಟ್ಯಾಬ್ಲೆಟು ತೊಗೋತೀವಿ ಮನೆಯಲ್ಲಿ, ವಯಸ್ಸಾಗಿದೆ ನಿಮಗೆ, ಮಂಡಿ ನೋವಿದೆ ಹಾಗೆ ಹೀಗೆ ಅಂತ ನಾವು ಕ್ಯಾಲ್ಶಿಯಂ ತೊಗೊಳ್ರಿ ಅಂತ ಹೇಳ್ತೀವಿ. ಆವಾಗ ನೀವು ಕ್ಯಾಲ್ಶಿಯಂ ತೊಗೊಳ್ತಾ ಇದ್ದರೆ ಅದು ಬೇರೆ ಔಷಧಗಳನ್ನು ಅಬ್ಸರ್ವ್ ಆಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾವು ಯಾವುದೇ ಒಂದು ಅದೇ ರೀತಿ ಮಿಲ್ಕು, ಹಾಲಿನಲ್ಲಿ ಕೂಡ ಜಾಸ್ತಿ ಕ್ಯಾಲ್ಶಿಯಂ ಇರೋದ್ರಿಂದ ಮಿಲ್ಕ್ನ ಜೊತೆಗೆ ನೀವೇನಾದರೂ ಔಷಧ ತೊಗೊಂಡ್ರೆ ಅಲ್ಲಿ ಕೂಡ ನಮ್ಮ ದೇಹಕ್ಕೆ ಹತ್ತೋದಿಲ್ಲ. ಅದೇ ರೀತಿ ಕೆಲವೊಂದು ಔಷಧಗಳು ಅಂದರೆ ಆಸ್ಕೋರ್ಬಿಕ್ ಆಸಿಡ್, ಅಂದರೆ ನೀವು ವಿಟಮಿನ್ ಸಿ ಅಂತ ಹೇಳ್ತೀವಿ, ಅದ್ರ ಜೊತೆಗೆ ನೀವೇನಾದರೂ ಬೇರೆ ಡ್ರಗ್ ತೊಗೊಂಡ್ರೆ ಆವಾಗ ಬೇಗ ಬೇಗ ನಮ್ಮ ದೇಹಕ್ಕೆ ಔಷಧ ಸೇರಿಕೊಳ್ಳುವಂತಹ ಒಂದು ಪರಿಸ್ಥಿತಿ. ಅದರಲ್ಲೂ ಹೇಳಬೇಕಾದ್ರೆ ನೀವು ವಿಟಮಿನ್ ಸಿ ಜೊತೆಗೆ ಐರನ್ ಟ್ಯಾಬ್ಲೆಟ್ಸ್ ಏನಾದರೂ ಕೊಟ್ಟರೆ ಆವಾಗ ಜಾಸ್ತಿ ಐರನ್ನು ನಮ್ಮ ದೇಹವನ್ನು ಸೇರುವಂತಹ ಒಂದು ಪರಿಸ್ಥಿತಿ ಇರುತ್ತೆ.
ಅದೇ ರೀತಿ ನೀವೇನಾದರೂ ಜೆಲುಸಿಲ್ ಥರನೋ ಅಥವಾ ಯಾವುದಾದ್ರೂ ಆ್ಯಂಟಾಸಿಡ್ ಟ್ಯಾಬ್ಲೆಟ್ಸ್ಗಳನ್ನ ನೀವು ತಿಂದು ಅಥವಾ ಸಿರಪ್ ಕುಡಿದು ನೀವೇನಾದರೂ ಮಾತ್ರೆ ತಿಂದರೆ ಆವಾಗ ಆ ಔಷಧ ಅಬ್ಸಾರ್ಪ್ಷನ್ನು ಕಡಿಮೆ ಆಗುತ್ತೆ. ಯಾಕೆಂದರೆ ಅಲ್ಲಿ ಕೂಡ ಅಲ್ಲಿ ಕೂಡ ಕೆಲವೊಂದು ಸಾಲ್ಟ್ಗಳಿರ್ತವೆ. ಅವೇನಾಗುತ್ತೆ, ಅವು ಮತ್ತು ಔಷಧ ಎರಡೂ ಸೇರ್ಕೊಂಡು ಕಂಬೈನ್ ಮಾಡಿಕೊಂಡು ಅವು ಪ್ರೆಸಿಪಿಟೇಷನ್ ಆಗಿ ಮುಂದೆ ಹೋಗೋದಕ್ಕೆ ಬಿಡೋದಿಲ್ಲ. ಅದೇ ರೀತಿ ನೀವು ಏನಾದರೂ ಈ ಅನ್ನನಾಳ ಏನಿರುತ್ತೆ, ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಟ್ರ್ಯಾಕ್ಟು, ಅದೇನಾದರೂ ಎಲ್ಲಾದ್ರೂ ಇನ್ಫ್ಲಮೇಷನು ಅಂದರೆ ಎಲ್ಲಾದರೂ ಉರಿತಾ ಇದ್ದರೆ ಅಥವಾ ಬೇರೆ ಏನಾದರೂ ತೊಂದರೆ ಇದ್ದರೆ ಅಥವಾ ಅದರ ಪದರಗಳೇನಾದರೂ ಛಿದ್ರ ಛಿದ್ರ ಆಗಿ ಅದೆಲ್ಲ ಹರಿದೋಗಿದ್ದರೆ, ಸೊ ಈ ಒಂದು ಸಂದರ್ಭದಲ್ಲಿ ಕೂಡ ಆ ಒಂದು ಜಿ I T ಮ್ಯೂಕೋಸ ಏನಿದೆ ಅದು ತನ್ನ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆಗ ಕೂಡ ಎಷ್ಟೋ ಒಂದು ವ್ಯತ್ಯಾಸಗಳನ್ನು ನಾವು ಕಾಣ್ಬೋದಾಗಿದೆ. ಸೊ ಹೀಗೆ ನಿಮ್ಗೆ ಇವಾಗ ಅರ್ಥ ಆಗಿರಬೇಕಲ್ಲ, ಎಷ್ಟೋ ವಿಷಯಗಳು ನಾನು ನಿಮಗೆ ಹೇಳಿದ್ದೇನೆ. ಇದರಲ್ಲಿ ನಾನಿವಾಗ ಕನ್ಕ್ಲೂಡ್ ಮಾಡೋದೇನೆಂದರೆ, ಎಷ್ಟೋ ಔಷಧಗಳು ಅವು ತಂತಾನೇ ನಿಮಗೆ ಅಬ್ಸರ್ವ್ ಆಗೋದನ್ನು ನಾವು ಅದರಲ್ಲೂ ವ್ಯತ್ಯಾಸಗಳನ್ನು ನಾವು ನೋಡ್ಬೋದು. ಸೊ ಈ ಒಂದು ವ್ಯತ್ಯಾಸಗಳನ್ನು ನಾವು ತಿಳ್ಕೊಂಡ್ರೆ ನಾವು ಯಾವ ಒಂದು ಸಂದರ್ಭದಲ್ಲಿ ಔಷಧವನ್ನು ಕೊಟ್ಟರೆ ಸರಿ ಅಂಥೇಳಿ ನಾವು ಡಿಸೈಡ್ ಮಾಡ್ಕೋಬೋದು. ಆಗ ನಿಮ್ಮ ರೋಗಿಗೆ ಹೆಚ್ಚಿನ ಒಂದು ಅವಕಾಶಗಳು ಸಿಗ್ತವೆ ಮತ್ತು ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತಾ ಈಗ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಕರೆಂಟ್ ಹೋಗಿದೆ, ಅಂದರೆ ಎಲೆಕ್ಟ್ರಿಸಿಟಿ ಇಲ್ಲ ಈಗ ಸದ್ಯಕ್ಕೆ. ಸಡನ್ನಾಗಿ ನೋಡೋಣ, ಬೇರೆ ಟೈಮಲ್ಲಿ ಬರ್ಬೋದೇನೋ. ಆದರೆ ನನ್ನ ಒಂದು ಏನು ಚರ್ಚೆ ಏನಿತ್ತು ಮುಗಿದಿರೋದ್ರಿಂದ ನಾನು ಈ ಒಂದು ಸ ಇದೇ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ಹೀಗೆ ನನ್ನ ಚಾನಲನ್ನು ವಿಸಿಟ್ ಭೇಟಿ ಮಾಡ್ತಾಯಿರಿ ಮತ್ತು ಹೆಚ್ಚಿನ ಜ್ಞಾನವನ್ನು ಪಡಿತಾರಿ ಅಂತ ಹೇಳ್ತಾ ಈಗ ಬಿಟ್ಕೊಡ್ತಾ ಇದ್ದೀನಿ. ಸೊ ಮತ್ತೆ ಕರೆಂಟ್ ಬಂತು. ಸೊ ಎಲ್ಲ ಎಲ್ಲ ಒಂದು ಚರ್ಚೆಯನ್ನು ನಾನು ಮುಗಿಸಿರೋದ್ರಿಂದ ಈಗ ನಾನು ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.